ವೇದಿಕೆಯ ಒಂದು ಮುಂಭಾಗದ ಆಸೆ ಆಗಿರ್ತಕ್ಕಂಥ ದೇವರಿಗೆ ಸಮಾನರಾದಂತ ಒಳ್ಳೆಯ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಇರತಕ್ಕಂಥ ಎಲ್ಲ ನನ್ನ ಅಚ್ಚುಮೆಚ್ಚಿನ ಗುರು ವೃಂದದವ್ರ ಪತ್ರಿಕಾ ಮತ್ತು ದೃಷ್ಟಿ ಮಾಧ್ಯಮದವರು ಈಗಾಗಲೇ ಅಧ್ಯಕ್ಷರು ನಮ್ಮ ನಾನ್ಸೊಬ್ಬಣ್ಣವರು ಇನ್ನು ಇಲ್ಲಿ ವೇದಿಕೆಯಲ್ಲಿ ಬೆಂಕಿ ನಮ್ಮ ಕೌಟ್ರೆಡ್ಡಿ ಅವರೆಲ್ಲ ಮಾತಾಡಿದ್ದಾರೆ ಕೆಲವರು ಮಾತ್ರ ನಾನು ಹೇಳಿ ನನ್ನ ಮಾತು ಮುಗಿಸ್ತೇನೆ ಮೊದಲನೇದಾಗಿ ಏನು ಒಂದು ಸಣ್ಣ ವಿಚಾರದ ಅದು ನಿರಂತರವಾಗಿ ಮೂವತ್ತು ವರ್ಷಗಳ ಕಾಲ ಪ್ರಾಮಾಣಿಕವಾಗಿ ನಿಸ್ವಾರ್ಥತೆಯಿಂದ ಕೆಲಸ ಮಾಡಿರ್ತಕ್ಕಂಥ ಶಿಕ್ಷಕರನ್ನು ಗುರುತಿಸಿ ಇವತ್ತು ಏನು ಆ ಸಾವಿತ್ರಿಬಾಯಿ ಪುಲೆ ತಾಯಿಯವರ ಒಂದು ಹೆಸರಿನಲ್ಲಿ ತಾವು ಏನು ಶಿಕ್ಷಕರಿಗೆ ಸನ್ಮಾನ ಮಾಡ್ತಾ ಇದ್ದೀರಿ ನಿಜವಾಗ್ಲೂ ಕೂಡ ಪ್ರಾಥಮಿಕ ಶಾಲಾ ಶಿಕ್ಷಕ ಎಂಬ ಸಂಘಕ್ಕೆ ನಾನು ಮೊಟ್ಟ ಮೊದಲಾಗಿ ನಾನು ವೈಯಕ್ತಿಕ ಅಭಿನಂದನೆಗಳನ್ನು ಇಷ್ಟಪಡುತ್ತೆ ಇನ್ನ ವಿಚಾರಕ್ಕೆ ಬಂದಾಗ ಮನುಷ್ಯರಾಗಿ ಉಡ್ತೀವಿ ಮನುಷ್ಯರಾಗಿ ಸಾಯ್ತೀವಿ ಒಟ್ಟು ಖಚಿತ ಸಾವು ನಿಶ್ಚಿತ ಈ ಹುಟ್ಟು ಸಾವಿನ ಮಧ್ಯೆ ಒಂದಷ್ಟು ದಿನಗಳ ಕಾಲ ಈ ಪ್ರಪಂಚದಲ್ಲಿರುತ್ತೆ ಈ ಪ್ರಪಂಚದಲ್ಲಿದ್ದಂತಹ ಸಂದರ್ಭದಲ್ಲಿ ನಾನು ನನ್ನ ಕುಟುಂಬಕ್ಕೆ ಏನ್ ಮಾಡ್ಕೊಂಡಿದ್ದೇನೆ ಜೊತೆಗೆ ಸಮಾಜಕ್ಕಾಗಿ ನಾವೇನು ಮಾಡಿದ್ದೀನಿ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ ಮನುಕುಲದಲ್ಲಿ ಕೊಟ್ಟಿದ್ದಂತಹ ಪ್ರತಿಯೊಬ್ಬ ಮನುಷ್ಯ ಬದುಕಿದ್ದಲ್ಲ ಬದುಕಲ್ಲ ನಡೆಸಿದ್ದಲ್ಲ ಜೀವನವಲ್ಲ ಸಾರ್ಥಕತೆ ಒಂದು ಬದುಕನ್ನು ಸಾರ್ಥಕತೆ ಒಂದು ಬದುಕಿಗೆ ವಿಚಾರಕ್ಕೆ ತಗೊಂಡಾಗ ನಾನು ಸಾವಿತ್ರಿಬಾಯಿ ಪುಲೆ ನಾನು ಉದಾಹರಣೆಗೆ ತಗೊಳ್ತೇನೆ ಆ ತಾಯಿನ ಅದೊಂದು ದಿನಗಳು ಬ್ರಿಟಿಷಿಗೆ ದೇಶವನ್ನು ಆಡುವಂತಹ ಸಂದರ್ಭಗಳು ಎಳ್ಳು ಯಾವ ರೀತಿ ಶೋಷಣೆಗೆ ಒಳಪಟ್ಟಿದ್ದು ಅಂತ ಹೇಳಿದ್ರೆ ನಾಲ್ಕು ಗೋಡೆಗೆ ಮಾತ್ರ ಸೀಮಿತವಾಗಿದ್ದು ಆ ತಾಯಿ ಹೊರ ಪ್ರಪಂಚ ಬರುವಂತಿಲ್ಲ ಉದ್ಯೋಗ ಮಾಡುವಂತಿಲ್ಲ ನಾಲ್ಕು ಜನರ ಮಧ್ಯ ಕೂತು ಮಾತಾಡುವಂತಿಲ್ಲ ಆಮೇಲೆ ಇಲ್ಲಸಲ್ಲದ ಕಟ್ಟುಪಾಡುಗಳನ್ನು ಹಾಕಿ ಅವರು ನಾಲ್ಕು ಗೋಡೆಗಳಲ್ಲಿ ಕೂಡ ದಿನಗಳು ಶಿಕ್ಷಣದಿಂದ ವಂಚಿತರಾಗಿದ್ದು ಮಹಿಳೆ ಅಂತಹ ಸಂದರ್ಭದಲ್ಲಿ ಈ ದಿಟ್ಟ ಮಹಿಳೆ ಸಾವಿತ್ರಿಬಾಯಿ ಪುಲೆ ಅವರು ಒಂದು ದಿಟ್ಟ ನಿರ್ಧಾರವನ್ನು ತಗೊಂಡು ಸಮಾಜ ಸೇವಕೆಯಾಗಿ ಮತ್ತು ಅಸ್ಪೃಶ್ಯರ ಒಂದು ಏಳಿಗೆಗಾಗಿ ದೀನದಲಿತರ ದಲಿತನ ಒಂದು ಏಳಿಗೆಗಾಗಿ ಹಿಂದುಳಿದ ವರ್ಗವರ ಏಳಿಗೆಗಾಗಿ ಅನಾಥರ ಒಂದು ಏಳಿಗೆಗಾಗಿ ಆಗಲಿ ಕಷ್ಟಪಟ್ಟು ದುಡಿದು ಆ ಹೆಣ್ಣು ಮಕ್ಕಳಿಗಾಗಿ ಪ್ರತ್ಯೇಕ ಶಾಲೆಗಳನ್ನು ತೆರೆದು ಆ ಹೆಣ್ಣು ಮಕ್ಕಳನ್ನು ಸಮಾಜದ ಒಂದು ಮುಖ್ಯವಾಹಿನಿಗೆ ತಂದು ಒಂದು ಉತ್ತಮವಾದಂತಹ ಒಂದು ಸದ ಸಂದೇಶವನ್ನು ಸಮಾಜಕ್ಕೆ ಕೊಟ್ಟು ತನ್ನ ಸಾರ್ಥಕತೆ ಒಂದು ಬದುಕನ್ನು ಸಾವಿತ್ರಿಬಾಯಿ ಪುಲೆ ಅವರು ಸಾವಿತ್ರಿಬಾಯಿ ಪುಲೆ ನಮ್ಮ ಮುಂದಿಲ್ಲ ಭೌತಿಕವಾಗಿ ನಮ್ಮ ಮುಂದಿಲ್ಲ ಆದ್ರೆ ಅವರ ಆದರ್ಶಗಳು ಅವರು ಕಾರ್ಯ ತಾತ್ಪರ್ಯಗಳು ಇವತ್ತು ಕೂಡ ಸಮಾಜ ನಮ್ಮನ್ನ ಕಾಣ್ತಾ ಇದೆ ಸಮಾಜ ಕಾಣ್ತಾ ಇದೆ ಅವರನ್ನ ಮೆಲುಕಾಡ್ತಾ ಇದೆ ಸಮಾಜ ಯಾಕೆಂದ್ರೆ ಅಂತ ಒಂದು ಸಾರ್ಥಕತೆ ಒಂದು ಬದುಕನ್ನ ಕಂಡು ಹೋಗಿರ್ತಕ್ಕಂಥವ್ರ ತಾಯಿ ಸಾವಿತ್ರಿಬಾಯಿ ಪುಲೆ ಅವರು ಕೆಲಸ ಮಾಡ್ತಾ ನೀವು ನೀವು ಕೂಡ ನಿಮ್ಮ ಜೀವನಗಳು ಧನ್ಯ ಸದಾ ದೇವರ ಆಶೀರ್ವಾದ ನಿಮ್ಗೆ ಇರ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ಸಾರ್ಥಕತೆ ಬದುಕಂದ್ರೆ ಸಾರ್ಥಕತೆ ಬದುಕಂದ್ರೆ ಒಂದು ಹೂವನ್ನು ಉದಾಹರಣೆ ತಗೊಳ್ಳಿ ಸೂರ್ಯ ಹುಟ್ಟಿದಾಗ ಹರಳದೆ ಸೂರ್ಯ ಬರೆದಾಗ ಬಾಡಿ ಹೋಗ್ತದೆ ಕೇವಲ ಒಂದು ದಿನ ಬದುಕ್ತಕ್ಕಂಥ ಹೂವು ತನಗೆ ಯಾರು ಚೆನ್ನಾಗಿ ಕೊಟ್ಟರು ಆ ಭಗವಂತ ಆ ಭಗವಂತನ ಒಂದು ಪಾದಗಳನ್ನು ಸೇರಿ ಒಂದು ದಿನದಲ್ಲಿ ತನ್ನ ಜೀವನದ ಒಂದು ಸಾರ್ಥಕತೆ ನಮಗೆ ಹೂವು ನೂರು ವರ್ಷಗಳ ಒಂದು ದೇವಸ್ಥಾನ ಅಷ್ಟು ಸಾರ್ಥಕತೆ ಬದುಕನ್ನು ನಡೆಸಿದಾಗ ನೂರು ವರ್ಷ ಬದುತಕ್ಕಂಥ ನಾವು ಇನ್ನಷ್ಟು ಸಾರ್ಥಕತೆ ಒಂದು ಬದುಕನ್ನ ಸಮಾಜದಲ್ಲಿ ನಡೆಸ್ಬೇಕಂತಕ್ಕಂಥ ನಾವು ಮಾಡ್ಕೋಬೇಕಾಗಿದೆ ಒಂದು ಹಸು ಒಂದು ಹಸು ಮನುಷ್ಯನಿಂದ ನಾನು ನನ್ನ ಕೈಲಾದಂತ ಒಂದು ಸಾರ್ಥಕತೆ ಒಂದು ಬದುಕನ್ನ ಸಮಾಜಕ್ಕೆ ಕೊಡ್ತಾ ಇದ್ದೀನಿ ಏ ಮಾನವ ನೀನೇನು ಸಮಾಜಕ್ಕೆ ಕೊಡ್ತಾ ಇದೆ ಅಂತ ಕೇಳ್ತದೆ ಹಾಗೆ ಹಸು ಹೇಳ್ತದೆ ಮಾನವ ಕೇಳ್ತದೆ ಇಟ್ಟರೆ ಸಗನಿಯಾದ ತಟ್ಟಿದರೆ ಸುಟ್ಟರೆ ವಿಭೂತಿ ವಿಭೂತಿಯಾದ ಸುಡದೆ ಆಗಿದರೆ ಮೇಲು ಗೊಬ್ಬರವಾದೆ ನೀನು ಏನಾದಿಯೋ ಮಾನವ ಅಂತ ಕೇಳ್ತದೆ ನಾನು ಇಷ್ಟು ಮಾಡಿ ನನ್ನ ನೂರು ವರ್ಷ ಬದುಕಂತಕ್ಕಂಥ ನೀನು ಸಮಾಜಕ್ಕೆ ನೀನು ಕೊಡುಗೆ ಏನಪ್ಪ ಅಂತ ಒಂದು ಹಸು ಕೇಳ್ತದೆ ಯಾಕಂದ್ರೆ ಈ ವಿಚಾರಗಳನ್ನ ತಮ್ಮ ಮುಂದೆ ನಾನು ಯಾಕೆ ಕೇಳ್ತಾ ಇದ್ದರೆ ಅದಕ್ಕೆ ನಾನು ಬಿಡಿದ್ದು ಬದುಕಿದಲ್ಲ ಬದುಕಲ್ಲ ನಡೆಸಿದ್ದಲ್ಲ ಜೀವನ ಅಲ್ಲ ಆದ್ರೆ ಸಾರ್ಥಕತೆ ಒಂದು ಬದುಕನ್ನು ನಾವು ಕಾಣಬೇಕು ನಾನು ಬಂಗ್ಲೆ ಕಟ್ಟಿವಿ ನಾನು ಬಂಗ್ಲೆ ಕಟ್ಟಿ ಪ್ರತಿನಿತ್ಯ ಅದನ್ನು ನೋಡಿ ಸಂತೋಷ ಪಡ್ತೀನಿ ನೋಡ್ದಾ ನಾನು ಬಂಗ್ಲೆ ಕಟ್ಟಿದ್ದೀನಿ ಎಷ್ಟು ಐಷಾರಾವನ್ ಬಂಗ್ಲೆ ಕಟ್ಟಿದ್ದೀನಿ ಅಂತ ನೀನ್ ಕಟ್ಟಿದಂತ ನಾಲ್ಕು ಬಂಗ್ಲೆಗಳನ್ನ ನೀನ್ ಸಂತೋಷ ಪಡಬೇಕು ನಿನ್ನ ಮಕ್ಕಳು ಸಂತೋಷ ಪಡ್ಬೇಕು ಅದೇ ನೀನ್ ಬಂಗ್ಲೆಗಳನ್ನ ಕಟ್ಕೊಳ್ಳೋದ್ರ ಜೊತೆಗೆ ನಾಲ್ಕು ಜನಕ್ಕೆ ಅದ ಯಾರು ಕಷ್ಟದಲ್ಲಿ ಕಷ್ಟದಲ್ಲಿದ್ದಾಗ ಒಂದು ಸಹಾಯ ಮಾಡು ಒಂದಲ್ಲ ಒಂದೊಂದು ದಿನ ಆ ಮನುಷ್ಯ ನಿನ್ಗೆ ಎದುರಾದಾಗ ನೀನ್ ನೋಡಿದ ಮುಖದಲ್ಲಿ ನೋಡ್ತಕ್ಕಂತ ವರ್ಚಸ್ಸು ನಿನ್ನ ಬಗ್ಗೆ ಇರ್ತಕ್ಕಂಥ ಒಂದು ಪ್ರೀತಿ ವಾತ್ಸಲ್ಯ ಈ ಮಹಾತ್ಮಾವಿಗಳು ನಾನು ಈ ಮಟ್ಟಕ್ಕೆ ಅಂತ ಮನಸ್ಸಲ್ಲಿ ಅವನು ಆಶೀರ್ವಾದ ಮಾಡ್ತಾನಲ್ಲ ಅದು ಸಾರ್ಥಕತೆ ಬದುಕು ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಇಂತಹ ಸಾರ್ಥಕತೆ ಒಂದು ಬದುಕನ್ನ ಯಾಕಂದ್ರೆ ಜನರಲ್ಲಿ ತರ ವಿಧಾನ ಹುಟ್ಟು ಇಲ್ಲ ಆದ್ರೆ ಸತ್ತು ಬದುಕಿದ್ದಾರಲ್ಲ ಅವ್ರನ್ನ ಯಾವತ್ತೂ ಕೂಡ ಸಮಾಜ ಕೊಂಡಾಗ್ತದೆ ಒಂದು ಸಣ್ಣ ವಿಶೇಷ ನಮ್ಮ ಮುಂದಿಲ್ಲ ಆದ್ರೆ ಮಂಡ್ಯ ಮೈಸೂರಿಗೆ ಹೋಗಿ ಪ್ರತಿ ಮನೆಯಲ್ಲಿ ಅವರ ಭಾವಚಿತ್ರ ಇದೆ ಭೌತಿಕವಾಗಿ ಸಣ್ಣ ವಿಶೇಷವು ನಮ್ಮ ಮುಂದಿಲ್ಲ ಆದ್ರೆ ಅವರು ಕಟ್ಟಿದಂತ ಒಂದು ಕಣ್ಣಂಬಾಡಿ ಕಟ್ಟೆಯಿಂದ ಸಾವಿರಾರು ಕುಟುಂಬಗಳು ಬರ್ತಾ ಇದೆ ನಾವು ಸಮಾಜದಲ್ಲಿ ಮಾಡ್ತಾ ಇದ್ದೀರಿ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದೀರಿ ಅನೇಕ ಒಂದು ಕಲ್ಲನ್ನು ನಿಮಗೆ ಕೊಟ್ಟಾಗ ಒಬ್ಬ ಶಿಲ್ಪಿಗೆ ಕೊಟ್ಟಾಗ ಅದನ್ನ ಕೆತ್ತಿ ಕೆತ್ತಿ ಅದಕ್ಕೆ ಒಂದು ರೂಪವನ್ನು ಕೊಟ್ಟು ಸಮಾಜದ ಅಂದ್ರೆ ಅದಕ್ಕೆ ಒಂದು ರೂಪವನ್ನು ಕೊಟ್ಟು ಎಲ್ಲರೂ ಕೈ ಮುಗಿಯುವಂತೆ ಮಾಡ್ತಾ ಒಬ್ಬ ಶಿಲ್ಪಿ ಮಕ್ಕಳನ್ನು ತಿದ್ದಿ ತೀಡಿ ಅವರನ್ನು ಸಮಾಜದಲ್ಲೂ ಮುಖ್ಯವಾಗಿ ಹೇಳಿಕ ಒಂದು ಸಮೂಹ ಸಮಾಜದಲ್ಲಿ ಯಾವ್ದಾದ್ರು ಇದ್ರೆ ಅದು ಶಿಕ್ಷಕರ ಸಮೂಹ ಇವತ್ತು ಮಕ್ಕಳಿಗೆ ಅನೇಕ ವೈಚಾರಿಕವಾಗಿ ಅವರಲ್ಲಿ ಅನೇಕ ವಿಷಯಗಳನ್ನು ತಾವು ತುಂಬಬೇಕಾಗಿದೆ ದೇವದ ಭಾವೈದಿಕ ಬಗ್ಗೆ ತುಂಬಬೇಕಾಗಿದೆ ದೇವದ ಒಂದು ಬಗ್ಗೆ ತಲೆ ತುಂಬಬೇಕಾಗಿದೆ ಪ್ರಾತೃತ್ವ ಸಮನ್ವಯ ಇವೆಲ್ಲವನ್ನು ಕೂಡ ಮೈ ತುಂಬ ಅವರಿಗೆ ಮೈಗೂಡಿಸುವಂತೆ ಒಳ್ಳೆಯ ರೀತಿಯಲ್ಲಿ ಒಂದು ಬೋಧನೆ ಮಾಡಿ ಅವರನ್ನು ಸಮಾಜದ ಒಂದು ಮುಖ್ಯವಾಹಿನ ತರಬೇಕಾಗ್ತದೆ ಅದಕ್ಕೆ ನೂರು ಮಂದಿರ ದೈವಸಾಹಸ ಇದ್ದರೇನು ಸಿಂಧು ಇದ್ದರೇನು ಗಂಗೆ ಇದ್ದರೇನು ಹಿಮಾಲಯ ಇದ್ದರೇನು ವೇದ ಇದ್ದರೇನು ಶಾಸ್ತ್ರ ಇದ್ದರೇನು ಧನು ಪರಂಪರೆ ಇದ್ದಲೇನೋ ಸಾರ್ಥಕ ಮನೆಯ ಮಕ್ಕಳೇ ಮನೆಗೆ ನಿಂದಿಸುತ್ತಿರುವಾಗ ಸಂತೋಷ ಪಡ್ತಾರೆ ಯಾಕಂದ್ರೆ ಅಂತ ವ್ಯಕ್ತಿಗಳನ್ನ ತಯಾರು ಮಾಡ್ತಕ್ಕಂಥ ಶಕ್ತಿ ನನ್ನ ಕಂಠಾಘೋಷ ಒಂದು ಶಿಕ್ಷಕರ ಮಗನಾಗಿ ನನ್ನ ಕಂಠಾಘೋಷವಾಗಿ ಹೇಳ್ತೇನೆ ನನಗೆ ಜೀವನದಲ್ಲಿ ಎರಡು ಎಮ್ಮೆ ವಿಚಾರ ಒಂದು ನಾನು ಒಬ್ಬ ಶಿಕ್ಷಕನ ಮಗ ಅನ್ನೋ ಒಂದು ಒಂದು ಎಮ್ಮೆ ವಿಚಾರ ಮತ್ತೊಂದು ವಿಚಾರ ನಾನು ಸಂಪೂರ್ಣ ವಿದ್ಯಾಭ್ಯಾಸ ಮಾಡಿದ್ದು ನಾನು ಸರ್ಕಾರಿ ಶಾಲೆಗಳಲ್ಲಿ ಅದೊಂದು ನನ್ನ ಜೀವನದ ಹೆಮ್ಮೆಯ ವಿಚಾರ ಸೊ ಶಿಕ್ಷಕರಾಗಿ ನಾವು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದೀನಿ ಯಾವಾಗಲೂ ಕೂಡ ತಮ್ಮನ್ನು ಏನೇ ಮಾತನಾಡ್ಕೊಳ್ಳಿ ನಿಮ್ಮ ಕಷ್ಟ ಏನು ಬೆಳಕಿಗೆ ನೀವು ಎಷ್ಟು ಶಾಲೆಗಳಿಗೆ ಹೊರಡ್ತೇನೆ ಅಲ್ಲಿ ನಿಮ್ಮ ಕೆಲಸ ಕಾರ್ಯಗಳೇನು ನಾನು ಸಣ್ಣ ನೋಡಿರ್ತಕ್ಕಂಥ ದೇವರು ನಿಮಗೆ ಅಷ್ಟ ಐಶ್ವರ್ಯ ಆರೋಗ್ಯ ಕೊಳ್ಳಿ ಆ ಮಕ್ಕಳನ್ನು ತಯಾರು ಮಾಡ್ತಕ್ಕಂಥ ಮತ್ತಷ್ಟು ಸಾಮರ್ಥ್ಯ ನಿಮ್ಗೆ ಕೊಳ್ಳೆಯನ್ನು ಕೂಡ ದೇವರನ್ನು ಪ್ರಾರ್ಥನೆ ಮಾಡ್ತೇನೆ ಕೊನೆಯದಾಗಿ ನಿಮ್ಮ ವೃತ್ತಿಯ ಪಾವಿತ್ರತೆ ಇದೆಯಲ್ಲ ಅದು ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ವಿಚಾರ ಕೊನೆಯದಾಗಿ ಒಂದೇ ಒಂದು ಮಾದರಿಯಲ್ಲಿ ನಾನು ಮಾತಾಡ್ತೇನೆ ಸರ್ವಪಲ್ಲಿ ರಾಧಾಕೃಷ್ಣ ಅವರು ಮಹಾತ್ಮರು ಈ ದೇಶದ ರಾಷ್ಟ್ರಪತಿ ಆದ ರಾಷ್ಟ್ರಪತಿ ಆದ ಅಧಿಕಾರವನ್ನು ವಹಿಸಿಕೊಂಡು ಅವರು ಆಚೆ ಬರ್ತಾರೆ ಪತ್ರಿಕಾ ಮಾಧ್ಯಮದ ಅವರು ಪ್ರಶ್ನೆ ಮಾಡ್ತಾರೆ ಸರ್ ನಿಮ್ಮ ಜೀವನದಲ್ಲಿ ಪ್ರತಿ ಅನುಕ್ಷಣ ಸಂತೋಷ ಪಡುವಂತ ವಿಚಾರ ಏನಾದರೂ ನಿಮ್ಮ ಜೀವನದಲ್ಲಿ ಇದೆಯಾ ಅಂತ ಹೇಳಿದೆ ಆಗ ಪತ್ರಿಕಾ ಮಾಧ್ಯಮದವರು ಅಂದ್ಕೊಂಡಿದ್ರು ಇನ್ನೇನಾಗಬೇಕು ಈ ರಾಷ್ಟ್ರದ ರಾಷ್ಟ್ರಪತಿ ಆಗಿದ್ದೀನಿ ಇದಕ್ಕಿಂತ ಹೆಮ್ಮೆ ವಿಚಾರ ಏನು ಅಂತ ಹೇಳ್ತಾರೆ ರಾಧಾಕೃಷ್ಣ ಹೇಳಲಿಲ್ಲ ಅವ್ರು ಹೇಳಿದ್ರು ನನ್ನ ಜೀವನದಲ್ಲಿ ಪ್ರತಿ ಅನುಕ್ಷಣ ನಾನು ಹೆಮ್ಮೆ ಪಡುವಂತ ಸಂತೋಷ ಪಡೆಯುವಂತ ವಿಚಾರ ನಾನೊಬ್ಬ ಶಿಕ್ಷಕ ಅನ್ನುವುದು ನನ್ನ ಜೀವನದ ಹೆಮ್ಮೆ ಪ್ರಶ್ನೆ ಅಂತ ಬುದ್ಧಿ ಪಾವತಿ ಈ ನಮ್ಮ ಸದಾಪಲ್ಲಿ ರಾಧಾಕೃಷ್ಣ ಆದರ್ಶಗಳನ್ನ ಮೈಗೂಸಿಕೊಡೋಣ ಸಮಾಜವನ್ನ ಕಟ್ಟೋಣ ಸಮಾಜ ಬದುಕಾಗ ಮಾತ್ರ ನಾವು ಬದುಕಲಿಕ್ಕೆ ಸಾಧ್ಯ ಸಮಾಜ ಉಳಿದಾಗ ಮಾತ್ರ ನಮ್ಮ ಉಳಿವಿಲ್ಲ ಇಲ್ಲಾಂದ್ರೆ ನಮ್ಮ ಉಳಿವಿಲ್ಲ ಅಂತ ಹೇಳ್ತಾ ನಾವೆಲ್ಲೂ ಕೂಡ ಒಂದು ಸಮಾಜ ಮುಖ್ಯ ಕೆಲಸಗಳಲ್ಲಿ ನಮ್ಮನ್ನು ನಾವು ತೋರಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಕೂಡ ನಾವು ಮಾತಾಡಿ ಒಳ್ಳೆ ಕೆಲಸಗಳನ್ನ ಮಾಡಿ ಸತ್ಪ್ರತಿಗಳಾಗಿ ಬಾಳೋಣ ಅಂತ ಹೇಳ್ತಾ ಇವಾಗ ಕಾರ್ಯಕ್ರಮ ಕರೆಸಿ ಒಂದು ಅವಕಾಶವನ್ನು ಕೊಟ್ಟಂತ ತಮ್ಮೆಲ್ಲರ ಒಂದು ಪಾದಗಳಿಗೆ ನಾವು ನಮಸ್ಕರಿಸಿ ನನ್ನ ಮಾತ್ರ ನಮಸ್ತೀನಿ